ಅಯ್ಯೋ, ಯಾರು ಬಂದ್ರೇನ ಯಾರು ಬಿಟ್ರೇನ,
ಯಾಕ ನೀ ಗಣಮಗ ಹೌದಾ ಅಲ್ಲ?
ನಾನು ಬರೋವರೆಗೂ ಮಾತ್ರ. ಏ ತಡ್ಕೋ, ನಾನ್ ಬರೋವರೆಗೂ ಮಾತ್ರ ಬೇರೆ ಹವಾ.
ಏಯ್ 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 ಬರ ನಿನ್ನ ಕಿಸಬಾಯಿ.
ಬಂದ ಮೇಲೆ ನಂದೇ ಹವಾ, ಈ ಲಕ್ಷ್ಮಿ ಬಿಜಾಪುರದೇ ಹವಾ.
ಅಯ್ಯ ನೋಡಿನಲ್ಲ, ದಾರಿ ತುಂಬ ಬರೀ ದೊಡ್ಡ ಹವಾನೆ.
ಏ ಏ ಇಲ್ಲಪ್ಪ, ಹಾ ಘಮ ಘಮ ಅಂತ ನಾರ್ಬೇಕು ನನ್ ಸೈಡ್ ಬಂದ್ರ.
ಹಾ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಏನಂದೆಲ್ಲ ಉಡಾಳ್ ಹುಡ್ರ
ಆ ಉಡಾಳ್ ಹುಡುಗರು
ಸುಮ್ಮ ಈಗ ಚಲೋ ಆಗೈತಿ, ಬ್ಯಾಡ.
ಅದಿರಿಲ್ಲ, ಉಡಾಳ್ ಹುಡುಗರು. ಹಾ ಹಾ
ಅಭಿ, ಭಕ್ತರ ಕೈ ಮುಗಿದ್ರನ ದೇವ್ರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವ್ರಿಗೆ ಬೆಲೆ.
ಹೌದು ಹುಲಿ. ಹಾ
ಊರಾಗ ನಮ್ಮಂತ ಉಡಾಳ ಸೋಳ ಮಕ್ಳಿದ್ರನ ಇಂಥ ಹುಡುಗ್ಯಾರಿಗೊಂದು ಬೆಲೆ.
ಏ ಏ ಸಾಕ ಸಾಕ, ನಮ್ಮಂತ ಸ್ಮಾರ್ಟ್ ಹುಡುಗರು ಇರ್ತಾರಲ್ಲ, ನಾವಿದ್ರೆ ನಿಮಗೊಂದರ ಬೆಲೆ.
ಓ ಭ್ರಮೆ, ನಿನಗ ಸ್ಮಾರ್ಟ್ ಅಂದ ಮಗ ಯಾರು ಅವ? ಅಲ್ಲ, ನಿನ್ನ ಸ್ಮಾರ್ಟ್ ಅಂದನಲ್ಲ ಅವ ಏಟ ಬರಿಗೆಟ್ಟಿರ್ಬೇಕತ್ತೇನ?
ಏ ನಮ್ಮ ಹೆಣ್ಮಕ್ಳು ಅದ್ರಿಲ್ಲ, ಒಂದ್ಸಲ ಜೋರಾಗಿ ಚಪ್ಪಾಳೆ ಕಟ್ ತಟ್ರಿ. ನನ್ ನನ್ ಕಡೆಯವ್ರು ಎಲ್ರು ನನ್ ಸಪೋರ್ಟಿಗೆ ಇರ್ಬೇಕು ಅವಾಗ ಅವಾಗ ನೀವು.
ಯಾವ ಏ ಯಾವ ಸಾಕ್, ಏ ಸಾಕ್ ಬಿಡ್ರಿ, ನಾ ಜಾತ್ರೆ ಮತ್ತು ರೊಟ್ಟಿ ಪಟ್ಟಿ ಮಾಡ್ಬೇಕು. ಆ ಕೇಳ ಅಂತ ನೀವು ರೊಚ್ಚಿಗೆ ಹಡಿಬೇಡಿ.
ಆಯ್ತಾ? ಅಲ್ಲ, ನಾವ್ ಮೊದ್ಲೇ ಗಟ್ಟಿದೀವಿ, ಸ್ಟ್ರಾಂಗ್ ಸ್ಟ್ರಾಂಗ್. ಹಾ
ಬರ್ಲಿ ಒಂದ್ಸರಿ ನಮ್ಮದು ನೋಡಿ ಹೆಂಗೈತಿ. ಬೆಳಗಾವ್ ಮಂದಿ ಕೂಗು ಕೂಗಿದ್ರ ಅವನು ದಿಲ್ಲಿ ತನ ಕೇಳಿಸುತ್ತಾವ. ಅರ್ರಿ
ಏ
ಬೆಳಗಾವಿ ಗತ್ತ ಇಡೀ ಕರ್ನಾಟಕಕ್ಕ ಗೊತ್ತ.
ನಮ್ ಹೆಣ್ಮಕ್ಳು ಗೊತ್ತು, ಇಡೀ ಕರ್ನಾಟಕ ಗೊತ್ತ.
ಹಾ
ಬರ್ಲಿ ನಮ್ ಹೆಣ್ಮಕ್ಳು ಚಪ್ಪಾಳೆ. ಅಸಹ್ಯ ಮಾಡ್ತಾರಿಲ್ಲ ಅಂದ್ರ ಅವ್ರು ಹೊಡಿ.
ಯವ್ವ, ನಿಮ್ಮ ಹೆಣ್ಮಕ್ಳ ಗತ್ತು ಇಡೀ ಬಸ್ ಸ್ಟ್ಯಾಂಡ್ ಕ ಗೊತ್ತು.
ಐತಿ ಭಯ, ಐತಿ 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 ಭಯ.
ಭಯ ಅಲ್ಲೋ ನಿನ್ನ ಹುಣ. ಏನ ಬಸ್ ಹತ್ತಿರ ಯವ್ವ, ನೀವರ ಹತ್ತಿರ ಯಾರ ಹತ್ತಾರ ಇಲ್ಲ.
ಯಾಕ ಭಯ ಆಯ್ತನ?
ಒಂದೊಂದು ಬಸ್ ಹೆಂಗ ಏಸ್ ಬಂದಿರ್ತೀರಿ ನೀವು?
ಯಾಕ ಎಲ್ಲಾ ಸಿಟಿ ಫುಲ್ ಆಗಿರ್ತೈತಿ, ಮತ್ ನಿಂತ್ಕೊಂಡ್ ಹೋಗ್ತೀವಿ ನಾವು.
ಕೇಳ್ದೆ. ಆ ನಮನೆ ಮಂದಿರುತ್ತಲ್ಲ ನಿಮ್ಮವನ ಎಟ್ ಮಂದಿ ಇದ್ರೇನೋ ಓಡ್ಸೋ ಒಬ್ಬ ಡ್ರೈವರ್ ಗಣಮಗದ ನೆನಪಿರ್ಲಿ.
ಆ ಮನಿ. ಹಾ ನೀವೇ ಗಾಡಿ ಹೊಡಿಲಿ ಅಂದ್ರೆ ಪರವಾಗಿಲ್ಲ, ನಾವೆಲ್ಲ ಹೊಡಿತೀವಿ. ಹೆಣ್ಮಕ್ಳು ಎದ್ರ ಕಮ್ಮಿ ಇದೀವಿ ಹೇಳ ನಾವು.
ಎದ್ರ ಕಮ್ಮದಿರಿ?
ನಾವ್ ಎದ್ರ ಕಮ್ಮಿ ಇದೀವಿ? ಹಾ ಟ್ರ್ಯಾಕ್ಟರ್ ಹೊಡಿತೀವಿ, ಬೈಕ್ ಹೊಡಿತೀವಿ, ಬುಲೆಟ್ ಹೊಡಿತೀವಿ, ಆಟೋ ಹೊಡಿತೀವಿ, ಆ ಎಲ್ಲ ಹಿಟಚಿ ಹೊಡಿತೀವಿ.
ಹಾ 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 ಎಣ್ಣೆ ಹೊಡಿತೀರಿ
ಏ ಏ ಇಲ್ಲ, ಎಣ್ಣೆ ಪಿಣ್ಣೆ ಹೊಡಂಗಿಲ್ಲ, ಬಾ ಡಿಸೆಂಟ್ ಹುಡುಗಿಯರದೀವಿ ನಾವು.
ನಿಮ್ಮವ್ರು. ನೀವು ಎಣ್ಣೆ ಹೊಡ್ಯಾಕ್ ಚಲೋ ಮಾಡಿಂದ ನೂರ ಮೂವತ್ತು ರೂಪಾಯಿ ಇದ್ದ ಬೀರ್ ಇವತ್ತು ಎರಡು ನೂರ ನಲವತ್ತು ರೂಪಾಯಿ ಆಗೈತಿ.
ಹಾ ಇಲ್ಲಿ ಜಾಸ್ತಿ ಕುಡುಕರು ಇದ್ದಂಗ ಕಾಣ್ತಾರ.
ಎಲ್ಲ ಚೊಕ್ಕ ನವಿಲ್ ಅದಾವಿಲ್ಲ.
ಅಲ್ಲ ಕುಡುಕರು ಇದ್ದಂಗ ಅಲ್ಲ, ದಾರು ಕುಡಿಯೋ ಬದ್ಲಿ ಹಾಲು ಕುಡೀರಿ, ಹಾಲು ಶಕ್ತಿ ಬರ್ತೈತಿ.
this is ನವಿಲು ಸಾಮ್ರಾಜ್ಯ. ಅಪ್ಪಿ ನೀ ಹಾಲು ಕುಡಿತೇನ?
ಹಾ ಮೂರ್ ಟೈಮ್ ಮೂರ್ ಟೈಮ್ ಹಾಲು ಕುಡಿತೀನ, ಎಮ್ಮೆ ಕುಡಿತೀನ.
ಆಕಳುವ ಎಮ್ಮೆವ? ಏ ಎಮ್ಮೆವ ಕುಡಿ, ಎಮ್ಮೆವ ಕುಡಿ.
ಏ ಶಕ್ತಿ ಬರ್ತೈತಿ ಅದಕ್ಕ.
ಅಲ್ಲಲ್ಲ ಅದನ್ನ ಕುಡಿ. ಯಾಕಂತ ಕೇಳ, ಬಿಚ್ಚಿ ಗುಡ್ಲಿ ಸೀದಾ ಊರಿಂದ ಅಡ್ಡಾಡಿ ಬರ್ತದ.
ಯಾಕ? ಏ ಅದ್ರ ಪೌಷ್ಟಿಕ ಇರ್ತೈತಿ, ಗೊತ್ತೈತೆ ನಿನಗ?
ಏನಪ್ಪ ನನಗಂತೂ ನಾವು ನೋಡಿಲ್ಲ, ನೀ ಹಂಗ ಗೊತ್ತದ.
ಏ ಇಲ್ಲ, ಶಕ್ತಿ ಬರ್ತೈತಿ.
ನೀ ಹಾಲು ಏ ಪಿಯಾ, ನಿನ್ನ ಹಿಡಿದು ಬಾವು ಕನಸಂಜನ. ನೀ ಮೂರೊತ್ತು ಹಾಲು ಕುಡಿತಿಲ್ಲ?
ಹೌದು, ಹಾ ಹಾಲು ಕುಡಿತೀನ.
ಏ ಅಣ್ಣ ಅಣ್ಣ ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ.
This is Belagavi ಜಿಲ್ಲೆ. ಮೊದಲು ಬಹಳ ಪ್ರೀತಿಲೇ ಹೇಳ್ತಾರ. ಇರ್ಲಿ ಬಾಯ್ ಲಕ್ಷ್ಮಣ, ಇಲ್ಲ ಬಂದ್ ಬಾಯ್ಲಿ. ಏನ ಅಂದಲ್ಲ, ಮೂರ್ ಹೊತ್ತು ಏನ್ ಕುಡಿತಿ?
ಹಾಲ್ ಕುಡಿತೀನ.
ಅಲ್ಲಿ ಬಿಡ, ಅವ್ನ್ ನೋಡ್ಬೇಡ ಅಣ್ಣ, ನೀ ಎಲ್ಲ ಡೌನ್ ಹಾಕಿನಿ. ಮತ್ತ ಮೂರ್ ಹೊತ್ತು ಏನ್ ಕುಡಿತಿ?
ಹಾಲು ಕುಡಿತೀನ.
ಆ ಲೈಟಿಂಗ್ ಕಂಬ ಅಳಿಗಾಡಸ.
ಏ ಹಂಗ್ಯಾಂಗ ಬರ್ತೈತಿ ಅಳಿಗಾಡ್ಸಕ್ಕದು?
ನಿಮ್ಮವನ ಯಾಡ್ ಬೇಡ, ಮೂರ್ ಕ್ವಾರ್ಟರ್ ಬಿದ್ದು ಅಂದ್ರೆ ಎಲ್ಲಾ ಕಂಬ ತಾವ ಅಳಿಗಾಡ್ತಾವ.
ಏ ಹಂಗ್ಯಾಂಗ ಅಳಿಗಾಡಿಸ್ತಿ ನೀನು? ಹಂಗ್ಯಾಂಗ ಬರ್ತೈತಿ?
ನಿಮ್ಮವನ ನಾವು ಕುಡಿದು ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಯಾ ನಾಯಿನೂ ನಮ್ಮ ಮುಂದೆ ಬರೋದಿಲ್ಲ.
ಆ ಅದಂಗ?
ಮೊದಲ ನಿಶೆ ಆಗಿರ್ತೀವಿ, ಮ್ಯಾಗ ಬಿದ್ದು ಸತ್ತಿಗೆತ್ರವು, ಅದಕ್ಕ ನಮ್ಮ ಸನಿಯಾಗ ಬರೋದಿಲ್ಲ.
ಓ ಹಂಗನು?
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅನಗೊಡ್ರೆ.
ಹೊಡ್ರಿ ಚಪ್ಪಾಳೆ.
ಆ ಇಲ್ಲ ಹಿಂದ ಏಸ ಹನ್ನೊಂದದವ ಹದಿನೈದು ಅದವ ದೇವ್ರು.
ನಮ್ಮ ಅಣ್ತಂಬ್ರು.
ಏಯ್
ಯಾಕ ನಮ್ಮ ಅಣ್ತಂಬ್ರು
ಅಣ್ಣ ತಮ್ಮ ಅಂದ್ರೆ ಕಿವಿನ ಕೇಳೋದಿಲ್ಲ ನಮಗ.
ಅದ್ರಿಲ್ಲ ಅಣ್ತಂಬ್ರುಗಳೇ ಕೊಡ್ರ ಕೊಡ್ರ ನಿಮ್ಮ ಏನ್ ಬರ್ಗಟ್ರಿ ನೀವು?
ಯಾರ ಅಣ್ಣ ತಮ್ಮರ ಇದ್ರೆ ಅಟ್ಟಕ್ಕೆ ಹೋಗಿ ಹೊಡ್ರಿಪ್ಪ.
ಕೈ ಎತ್ರಿ. ಏಯ್
ಯಾರವ ನೀನ್? ಅವ್ರ ಅಣ್ಣನ?
ಹೌದು.
ನಿನ್ನ ಆಕಿನ ಕೂಡ ಕಬ್ಬಿನ ಹೊಲಕ್ಕೆ ಹೋಗಿ ಬಾವು ಕನಸ್ತೀನಿ ಸುಮ್ಮನೆ.
ಏಯ್ ಯಾಕ? ಹಾ ಸುಮ್ ಮನ ಹುಲಿಗಳು ಯಾರ್ಯಾರು ಬಾವುಕಂದ್ರ ಏನು ಗೊತ್ತಾ?
ಅಪ್ಪಿ ನಿಂಗೆ ಬಾವುಕ ಅಂದ್ರೆ ಗೊತ್ತೈತೇನ? ಇವ್ರನ್ನ ಕೇಳಿ ಹೇಳ್ತಾರ ನೋಡು, ಫುಲ್ ಎಕ್ಸ್ಪರ್ಟ್ ಅದಾರ ಅದ್ರಾಗ ಅವ್ರು.
ಏ ನಿಮಗೆ ಬಾವುಕಂದ್ರ ಏನ್ರ ಗೊತ್ತೈತೇನೋ?
ಏ ಹೇಳ್ರಿ, ಅವ ಶೆಡ್ಡಿ ಬಾತ್ತಾನೋ, ಅವ ಶೆಡ್ಡಿ ಕರಿತಾನ, ಅವ ಎಟ್ಟು ಬರಿಗೆಟ್ಟಿರ್ಬೇಕು ನೋಡ ಅವ. ಮನಿ ಇರ ಅಲ್ಲ, ಮನಿ ಇರಕ್ಕಿಲ್ಲನ?
ಅಲ್ಲ ಚಡಿಗೆ ಬರುವಾಗ ನಮ್ಮ ಅತ್ತ ಮತ್ ನಮ್ಮ ಮಾಯನ್ ಕರ್ಕೊಂಡ್ ಬರ್ತೀನಿ, ಮತ್ ಹುಷಾರ್ರಿ.
ನಾ ನಮ್ಮ ಮುತ್ಯಾನ ಕರ್ಕೊಂಡ್ ಬರ್ತೀನಿ ಬಾ.
ನಾ ನಮ್ಮ ಮಮ್ಮಿನ ಕರ್ಕೊಂಡ್ ಬರ್ತೀನಿ.
ಆ
ಮಮ್ಮಿನ ಮಮ್ಮಿನ ಕರ್ಕೊಂಡ್ ಬರ್ತೀನಿ.
ನಾ ನಮ್ ದೊಡ್ಡಪ್ಪನ ಕರ್ಕೊಂಡ್ ಬರ್ತೀನಿ, ಅಪ್ಪ ಬೇಡ.
ನಮ್ಮ ಅಕ್ಕನ್ ಕರ್ಕೊಂಡ್ ಬರ್ತೀನಿ.
ಯಾರನ್ನ?
ನಮ್ಮ ಅಕ್ಕನ್ ಕರ್ಕೊಂಡ್ ಬರ್ತೀನಿ.
ನಾ ಇಡೀ ನಮ್ಮ ದೋಸ್ತುಗಳು ಕರ್ಕೊಂಡ್ ಬರ್ತೀನಿ ಬಾ.
ಏ ನಿನಗೆ ಏನ್ ತಿಳಿತೈತೋ?
ಏ ಅಪ್ಪಿ, ಹಾ ಮಕ್ಕಳಲ್ಲವ, ದೇವ್ರ ಮಕ್ಕಳವ.
<laughs> ನಾ ಬ್ಯಾರೆನ ತಿಳ್ಕೊಂಡೆ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ, ನಾವೇನೇ ಮಾಡಿದ್ರೆ ತಮಾಷೆಗಾಗಿ ಅಂತ ಹೇಳ್ತಾ, ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಉತ್ತರ ಕರ್ನಾಟಕದ ಕೃಷ್ಣಾ ತೀರದ ಗಾನ ಕೋಗಿಲೆ ಆತ್ಮೀಯ ಸಹೋದರರು ನಮ್ಮ ಪಿ ಕೆ ಬಾಸ್ ಅವರು ಕೂಡ ಈ ಒಂದು ವೇದಿಕೆಗೆ ಆಗಮಿಸ್ತಾರೆ ಅಂತ ಹೇಳ್ತಾ ಕೇಳಿ ಮತ್ತೊಂದು ಸೊಗಸಾದ ಗೀತೆ.